ಎಮೋಷನ್ಗಳು ಆ ಕರೋನಾ ಟೈಮಲ್ಲೆಲ್ಲ ಒಂದಷ್ಟು ಭಾವನೆಗಳು ಮತ್ತೆ ಸಂಬಂಧಗಳಿತ್ತಲ್ಲ, ಆ ಥರದ್ದನ್ನ ಇಟ್ಕೊಂಡು ಬರೆದಿರುವಂಥದ್ದು. ಆವಾಗ ಇದು ಒಂದ್ಸರಿ ಚಿಕ್ಕು ಸಿಕ್ಕಿದಾಗ, ಚಿಕ್ಕು ಈ ಥರದ್ದು ಒಂದು ಸಿನಿಮಾ ಕತೆ ಇದೆ, ನೀನ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಯಾವಾಗಲೂ ಹೇಳಿದ್ದೆ. ಅದಾದ್ಮೇಲೆ ಉಪಾಧ್ಯಕ್ಷ ಆದ್ಮೇಲೆ ಅವನು ಯಾವುದೋ ಒಂದು 6-7 ತಿಂಗಳು ಬಿಟ್ಟು, ನೀವು ಅವಾಗ ಯಾವುದೋ ಒಂದು ಕತೆ ಹೇಳಿದ್ರಲ್ಲ ಅಪ್ಪಾಜಿ, ಆ ಸಿನಿಮಾ ಮಾಡೋಣ ಅಂತಂದ್ಬಿಟ್ಟು ಅಂದ. ಹಂಗಾಗಿ LakshmiPutra ಶುರುವಾಗಿದ್ದು. ಈ LakshmiPutra ಸಿನಿಮಾದಲ್ಲಿ ಪ್ರೊಡ್ಯೂಸರ್ ಬಂದು ಅನ್ನಪೂರ್ಣ, ಅಂದ್ರೆ ನನ್ನ ವೈಫು, ಮತ್ತೆ ಕೋ ಪ್ರೊಡ್ಯೂಸರ್ ಬಂದು ರವಿಕುಮಾರ್, ಅಲ್ಲ ರವಿ ಕಿರಣ್ ಫ್ರೆಂಡ್, ನನ್ನ ಫ್ರೆಂಡ್ ಅವರು. ಅದಾದ್ಮೇಲೆ ನಿರ್ದೇಶಕ ಬಂದು ನನ್ನ ತುಂಬ ವರ್ಷದ ಗೆಳೆಯ, ನನ್ನ ಅಂಬಾರಿ ಸಿನಿಮಾಯಿಂದನೂ ನನಗೆ ಅಸೋಸಿಯೇಟ್ ಆಗಿರುವಂಥ ವಿಜಯ್ ಸ್ವಾಮಿ ಅಂತಂದ್ಬಿಟ್ಟು ಅವನು ಡೈರೆಕ್ಟ್ ಮಾಡ್ತಾ ಇದ್ದಾನೆ. ನಾನು ಕತೆ ಇದು ಸ್ಕ್ರೀನ್ ಪ್ಲೇ ಎಲ್ಲ ಡೈಲಾಗ್ ಎಲ್ಲ ಬರೀಬೇಕಿದ್ರೆ ಯಾವಾಗಲೂ ಈ ಸಿನಿಮಾ ಕೂತು ಇದು ಮಾಡಬೇಕಾದ್ರೆ ಯಾರು ಮಾಡೋದು ಡೈರೆಕ್ಷನ್, ಯಾರು ಮಾಡೋದು ಅಂತಂದ್ಬಿಟ್ಟು ಅಂದಾಗ, ನೀನೇ ಮಾಡು ಮಗ, ಚೆನ್ನಾಗಿರುತ್ತೆ. ಯಾಕೆಂತಂದ್ರೆ ಟ್ರಾವೆಲ್ ಆಗಿದ್ದ, ಸರಿ ಮಾಡು ಅಂತಂದ ತಕ್ಷಣ ಆಯ್ತು ಮಾಡ್ತೀನಿ ಅಂತ ಅಂದ್ಬಿಟ್ಟು ಒಪ್ಕೊಂಡ. ಇವಾಗ ಮೊದಲನೇ ಹೇಳಿದ ತಕ್ಷಣ ಏನು ಒಪ್ಕೊಳ್ಳಿಲ್ಲ. ಅಂದ್ರೆ ಒಂದಷ್ಟು ಕತೆ ಆಯ್ತು, ಸ್ಕ್ರೀನ್ ಪ್ಲೇ ಆಯ್ತು, ಡೈಲಾಗ್ಸ್ ಎಲ್ಲ ಆಯ್ತು. ಫಸ್ಟು ಬೇರೆ ಯಾರೋ ಮಾಡ್ಲಿ, ಬೇರೆ ಯಾರೋ ಮಾಡ್ಲಿ ಅಂತ ಅಂದ್ಬಿಟ್ಟು ಅಂತ ಇದ್ದೆ. ಎಲ್ಲ ಮುಗಿದಾದ್ಮೇಲೆ ಕೊನೆಗೆ ಯಾರು ಆಗಿರ್ಲಿಲ್ಲ ನಿರ್ದೇಶಕರು. ಸರಿ ನೀನ್ ಡೈರೆಕ್ಟ್ ಮಾಡು ಅಂತಂದಾಗ, ಹ್ಞೂ ಚೆನ್ನಾಗಾಗಿದೆ ಮಾಡ್ತೀನಿ ನಾನು ಅಂತಂದ್ಬಿಟ್ಟು ಶುರುವಾಗಿದ್ದು ಸಿನಿಮಾ. ಮೊದಲನೇ ಸಾರಿ ಡೈರೆಕ್ಟ್ ಮಾಡ್ತಾ ಇದ್ದಾನೆ. ಒಂದು ಖುಷಿ ನನ್ನ ಸ್ನೇಹಿತ ಅಂತಂತನ್ನೋದು. ಅದಾದ್ಮೇಲೆ ಇದರಲ್ಲಿ ಆ ತಾಯಿ ಮಗನ ಎಮೋಷನ್ ಇದೆಯಲ್ಲ, ತಾಯಿ ಪಾತ್ರ ಬಂದು ನಮ್ಮ ಮಮ್ಮಿ ತಾರಮ್ಮ ಮಾಡ್ತಿದ್ದಾರೆ. ಅಂದ್ರೆ ಅವ್ರಿಗೆ ಕತೆ ಹೇಳಿದಾಗ ನಾವು ಹೋಗಿ ಏ ಚಿಕ್ಕದು ಒಂದ್ 4-5 ದಿನ ಎಲ್ಲ ಇದ್ರೆ ಹಂಗೆಲ್ಲ ಮಾಡಲ್ಲ ಕಣೋ ನಾನು ಅಂತ ಅಂದ್ಬಿಟ್ಟಂದ್ರು. ಫಸ್ಟು ನೀವು ಕತೆ ಕೇಳಿ ಮಮ್ಮಿ, ಆಮೇಲೆ ನೀವು ಮಾಡ್ತಿರೋ ಬಿಡ್ತಿರೋ ಆಮೇಲೆ ಹೇಳಿ ಅಂತಂದಾಗ, ಒಂದಿನ ಹೋಗಿ ಹಿಂಗೆ ಕತೆ ಎಲ್ಲ ಕೂತು ಹೇಳ್ತಾ ಇರ್ಬೇಕಾದ್ರೆ ಕೊನೆಯಲ್ಲಿ ಒಂದು 25 ಮಿನಿಟ್ಸ್ ಎಲ್ಲ ಆದಮೇಲೆ ಎಷ್ಟೋ ತಡ್ಕೊಂಡೆ ಅಳಬಾರ್ದು ಅಂತನ್ಬಿಟ್ಟು, ಬಟ್ ಕಣ್ಣಲ್ಲಿ ನೀರು ಬಂತು ಅಂತನ್ಬಿಟ್ಟು ಅಳ್ತಿದ್ರು ಅವರು. ಅಂತಂದ್ರೆ ಇಲ್ಲ ಕಣೋ ತುಂಬ ಚೆನ್ನಾಗಿದೆ ಕತೆ, ಮಾಡೋಣ ಅಂತಂತನ್ಬಿಟ್ಟು ಹಿಂಗೆ ಶುರುವಾಗಿದ್ದು ಸಿನಿಮಾ. ಇದರಲ್ಲಿ ನಮ್ಮ ನಾಯಕ ನಟ ನ್ಯಾಚುರಲ್ ಸ್ಟಾರ್ ಚಿಕ್ಕಣ್ಣ ಆ್ಯಕ್ಟ್ ಮಾಡ್ತಾ ಇದ್ದಾರೆ. ಒಂದೇನು ಅಂತಂದರೆ ಚಿಕ್ಕಗೂ ನನಗೆ ಯಾವಾಗ ತುಂಬ ಒಂದು 10-12 ವರ್ಷಗಳಿಂದ ಚಿಕ್ಕದು ನಂದು ಗೆಳೆತನ. ಅದಂಗೆ ಸುಮ್ಮನೆ ಯಾವಾಗಲೂ ಮಾತಾಡ್ತಾ ಇದ್ವಿ ನಾವು, ಯಾವ್ದಾದ್ರು ಪಾತ್ರಗಳ ಬಗ್ಗೆ ಇದ್ರ ಬಗ್ಗೆ ಮಾತಾಡ್ತಾ ಇರ್ಬೇಕಾದ್ರೆ ಈ ಕತೆ ಮಾಡಬೇಕು ಅನ್ನೋ ಥರದ್ದು ಇರಲೇ ಇಲ್ಲ. ಈ ಸಿನಿಮಾ ಯಾವತ್ತೋ ಒಂದಿನ ಅಪ್ಪಾಜಿ ಯಾವುದು ಈಗ ಕತೆಗಳೆಲ್ಲ ಹುಡುಕ್ತಾ ಇದ್ದೆ, ಯಾವುದೂ ಸಿಕ್ಕಿ, ನೀವು ಯಾವತ್ತೋ ಒಂದಿನ ಒಂದು ಕತೆ ಹೇಳಿದ್ರಲ್ಲ, ಆ ಕತೆ ಕೊಡಿ ಸಿನಿಮಾ ಮಾಡೋಣ ಅಂತಂದ್ಬಿಟ್ಟು ಅಂತ, ಬೇರೆಯವ್ರಿಗೆ ಯಾಕೆ ಮಾಡೋದು, ನಾವೇ ಮಾಡೋಣ ಅಂತಂದ್ಬಿಟ್ಟು ಶುರು ಮಾಡಿ ಸಿನಿಮಾ. ಹಂಗಾಗಿ ಇದರಲ್ಲಿ ಎರಡನೇ ಸಿನಿಮಾ LakshmiPutra ಆಗ್ತಾಯಿದೆ. ನಮ್ಮ ಪ್ರತಾಪ್ ಅವರಿದ್ದಾರೆ, ಮತ್ತು ನಮ್ಮ ಧರ್ಮಣ್ಣ ಇದ್ದಾರೆ ಈ ಸಿನಿಮಾದಲ್ಲಿ. ಅಂತಂದರೆ ಒಂದು ತುಂಬ ಎಮೋಷನ್ ಮೇಲೆ ಈ ಸಿನಿಮಾ ಒಂದು ಯಾವುದೇ ಒಬ್ಬ ಹುಡುಗ ಆಗಲಿ ಹುಡುಗಿ ಆಗಲಿ ಇಡೀ ಫ್ಯಾಮಿಲಿ ಕೂತು ನೋಡಿದಾಗ ಅವರು ಯಾರನ್ನ ಮಿಸ್ ಮಾಡ್ಕೊಂಡಿರ್ತಾರಲ್ಲ ಅವ್ರಿಗೆ ಒಂದ್ಸತಿ ತಗೊಂಡು ಒಂದ್ಸತಿ ಕಾಲ್ ಮಾಡ್ತಾರೆ ಈ ಸಿನಿಮಾ ಮುಗಿದ ಮೇಲೆ. ಆ ಥರದ್ದು ಒಂದು ಸಿನಿಮಾ, ಒಂದೊಂದು ತುಂಬ ಒಂದು ಎಮೋಷನಲ್ ಕಂಟೆಂಟ್ ಇರುವಂಥದ್ದು ಒಂದು ಸಿನಿಮಾ.